ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel.
Hi Aadhya, good morning Aadhya. Hi Chinnamma. ಇಲ್ಲಿ
ನಾನಿವತ್ತು ಆದ್ಯ ಡೈಲಿ routine ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ.
ಗುಡ್ ಮಾರ್ನಿಂಗ್.
ಸೊ ಅವಳು ಡೇ ಟು ಫುಲ್ ಡೇ ಯಾವ ರೀತಿ ಆ್ಯಕ್ಟಿವಿಟಿ ಆಗಿರ್ತಾಳೆ, ಅವಳು ಯಾವ್ಯಾವ ರೀತಿಯ ಚಟುವಟಿಕೆಗಳು ಮಾಡ್ತಾಳೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Good morning Chinnamma.
So ಆದ್ಯ ಡೈಲಿ ಕರೆಕ್ಟಾಗಿ ಏಳೋದೇ 5:30ಯಿಂದ 6 ಒಳಗಡೆ, 6 ಓ ಕ್ಲಾಕ್ ಒಳಗಡೆ. ಅವಳು ಮಿಸ್ಸೇ ಮಾಡಲ್ಲ. ಅದೇ ಟೈಮ್ಗೆ ಅವಳು ಎದುರ್ತಾಳೆ, ಅವಳ ಜೊತೆ ನಾವು ಎದುರಲೇಬೇಕು. ಸೊ ಅದಕ್ಕೋಸ್ಕರ ಅವಳು ಮ್ಯಾಕ್ಸಿಮಮ್ 5:45, 5:50 ಆ ಥರ ಬೇಗ ಎದ್ದೇಳ್ಬಿಡ್ತಾಳೆ. ಸೊ ಎದ್ದು ಅವಳು ಆಟ ಆಡ್ತಾ ಇರ್ತಾಳೆ. ಒಂದು 7 ಓ ಕ್ಲಾಕ್ ತನಕನೂ ಏನೂ ಅವಳಿಗೇನು ಕೇಳಲ್ಲ, ಸುಮ್ಮನೆ ಆಟ ಆಡ್ತಿರ್ತಾಳೆ. ಸೊ ಅವಳು 7 ಮಂತಿಂದನೂ ಮಾಮೂಲಿ ಬೆಳಗ್ಗೆ ಎಷ್ಟು ಅಂದರೆ ಯಾವ ಟೈಮ್ಗೆ ಎದ್ದೇಳ್ತಾಳೆ ಅಂದರೆ 5:30 ಆಗಿರ್ಬೋದು, 5:40, ಯಾವ ಟೈಮ್ಗೆ ಎದ್ದೇಳ್ತಾಳೆ ಆ ಟೈಮ್ಗೆ ಅವಳು ದಿನನಿತ್ಯ ಕಾರ್ಯ ಏನಿದೆ ಅದನ್ನು ಮುಗಿಸ್ಕೊಬಿಡ್ತಾಳೆ. ಸೊ ಅದಾದಮೇಲೆ ಮುಗಿಸ್ಕೊಂಡೇ ಬಂದು ಅವಳು ಆಟ ಆಡೋದು. ಸೊ ಅದು ತುಂಬ ಖುಷಿ ನಮಗೆ, ಯಾಕಂದರೆ ಕ್ಲೀನ್ ಮಾಡೋದೆಲ್ಲ ತಪ್ಪುತ್ತೆ. ನಂತರ 6:45 ಅಥವಾ 7 ಓ ಕ್ಲಾಕಿಗೆ ಫೀಡಿಂಗ್ನ ಕೊಡ್ತೀನಿ. ಮತ್ತು ಅವಳು ಆಟನೇ ಆಡ್ತಿರ್ತಾಳೆ. ಅವಳದೇನು ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ಅಳೋದು ಆ ಥರ ಯಾವುದೇ ಹಿಂಸೆಗಳನ್ನ ಕೊಡೋಲ್ಲ. ಅವಳಿಗೆ ಇಷ್ಟ, ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ. ಬಟ್ ಯಾರಾದರೂ ಪಕ್ಕದಲ್ಲಿ ಇರಲೇಬೇಕು. ಅದರಲ್ಲೂ ನಾನಂತೂ ಜಾಸ್ತಿ ಇರಬೇಕು. ಅವ್ರ ಅಜ್ಜಿ ತಾತ ಯಾರಿದ್ರೂ ಆಟ ಆಡ್ತಿರ್ತಾಳೆ. ಬಟ್ ನಾನಿಲ್ಲ ಅಂದರೆ ಹುಡುಕ್ತಿರ್ತಾಳೆ ಸುತ್ತ ಸುಮ್ಮನೆ. ನೋಡಿ, ಎಕ್ಸಸೈಸ್ ಥರ ಮಾಡ್ತಾಳೆ ಡೈಲಿ, ಅವಳಿಗೆ ಏನು ಇಷ್ಟ ಮಾಡ್ತಿರ್ತಾಳೆ. ಈ ವಿಡಿಯೋ ಮಾಡೋ ಟೈಮಲ್ಲೇ ಅವಳಿಗೆ 9 ಮಂತ್ ಕಂಪ್ಲೀಟ್ ಆಗಿತ್ತು. ಅಂದರೆ 9 ಮಂತ್ ಕಂಪ್ಲೀಟ್ ಆಗಿ 10 ಡೇಸ್ ಆಗಿತ್ತು. ಆದರೆ ಎದ್ದ ತಕ್ಷಣ ಫೀಡಿಂಗ್ ಇಷ್ಟಪಡಲ್ಲ ಅವಳು. ಮತ್ತು ಯಾವುದೇ ರೀತಿ ಏನು ತಿನ್ಸಿದ್ರು ಅವಳು ಇಷ್ಟನೂ ಪಡಲ್ಲ. ಸೊ ಅವಳ ಪಾಡ್ಗೆ ಅವಳು ಆಟ ಆಡ್ತಿರ್ತಾಳೆ. ಅವಳು ಹೊಟ್ಟೆ ಹಸಿವು ಆದಾಗಲೇ ಅವಳು ಬರೋದು ನನ್ನ ಹತ್ರಕ್ಕೆ. ಇಲ್ಲ ಅಂದರೆ ನಾನಿಲ್ಲ ಅಂದ್ರೂ ಆಟ ಆಡ್ತಿರ್ತಾಳೆ, ಯಾರು ಕರೆದ್ರೂ ಹೋಗ್ತಾಳೆ. ಸೊ ಅವಳದೇನು ತೊಂದರೆ ಇಲ್ಲ ನನಗೆ. ನೋಡಿ ಯಾವ ಥರ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಆಟ ಆಡ್ತಿದ್ದಾಳೆ. ವಿಡಿಯೋ ಮಾಡ್ತಿದ್ದೀವಿ ಅಂತ ಅವಳಿಗೆ ಗೊತ್ತಾಗ್ಬಿಟ್ರೆ ಅವಳು ಯಾವುದೇ ರೀತಿ ಮಾತು ಆಡಲ್ಲ. ಯಾಕಂದರೆ ಅವಳು ಮಾತಾಡ್ತಾಳೆ, ಯಾಕೆ 9 ಮಂತ್ ಆಗಿರೋದ್ರಿಂದ ಅಮ್ಮ ಅಪ್ಪ ಆ ಥರ ಎಲ್ಲ ಮಾತಾಡ್ತಾಳೆ. ಸೊ ಇವಾಗ 8 ಓ ಕ್ಲಾಕ್ ಆಗಿದೆ. ಸೊ ಅವಳಿಗೆ ಮತ್ತೆ ಒಂದು ಸರಿ ಫೀಡಿಂಗ್ನ ಕೊಟ್ಟು, ಯಾಕಂದರೆ ಮಸಾಜ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ಫೀಡಿಂಗ್ನ ಕೊಡ್ತೀನಿ ಒಂದು 8 ಓ ಕ್ಲಾಕಿಗೆ. 8 ಓ ಕ್ಲಾಕಿಗೆ ಫೀಡಿಂಗ್ ಕೊಟ್ಟಮೇಲೆ ಅವಳಿಗೆ ಮಸಾಜ್ ಇರುತ್ತೆ. ಅಂದರೆ ನಾನು ಡೈಲಿ ಏನು ಮಸಾಜ್ ಮಾಡಲ್ಲ, ಒನ್ ಡೇ ಬಿಟ್ಟು ಒನ್ ಡೇ ಆಯಿಲ್ ಮಸಾಜ್ ಮಾಡ್ತೀನಿ. ಸೊ ನಾನು ಇಲ್ಲಿ ಯೂಸ್ ಮಾಡ್ತಿರೋ oil pure coconut oil. So ನಾನು ಕೊಕೊನಟ್ ಆಯಿಲೇ ಯೂಸ್ ಮಾಡೋದು, ಬೇರೆ ಯಾವುದೇ ಆಯಿಲ್ಗಳನ್ನ ಯೂಸ್ ಮಾಡಲ್ಲ. ಸೊ ಒಂದು 3 ಮಂತ್ ತನಕ ಕೊಕೊನಟ್ ಆಯಿಲು ಮತ್ತು ಹರಳೆಣ್ಣೆ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿ ಮಸಾಜ್ ಮಾಡ್ತಿದ್ದೆ. ಸೊ ಇವಾಗ ನಾನು ಬರೀ ಕೊಕೊನಟ್ ಆಯಿಲೇ ಮಸಾಜ್ ಮಾಡ್ತೀನಿ 3 ಮಂತ್ ಆದಮೇಲೆ. ಸೊ ಅವಳು ಫೀಡಿಂಗ್ ಆದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಮಸಾಜ್ ಮಾಡೋದು. ಯಾಕಂದರೆ ಫೀಡಿಂಗ್ ಆದ ತಕ್ಷಣ ಮಸಾಜ್ ಮಾಡಿದ್ರೆ, ಅಂದರೆ ನಾವು ಬೆನ್ನು ಎಲ್ಲನೂ ಮಸಾಜ್ ಮಾಡೋದ್ರಿಂದ ಮಗು ವಾಮಿಟ್ ಮಾಡೋವಂಥ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ಫೀಡಿಂಗ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅವಳಿಗೆ ಮಸಾಜ್ ಮಾಡಬೇಕು. ಮೊದಲೆಲ್ಲ ಚೆನ್ನಾಗಿ ಮಸಾಜ್ ಮಾಡಿಸ್ಕೊತಿದ್ಲು, ಅಪ್ ಟು 6 ಮಂತ್ ತನಕನೂ ಚೆನ್ನಾಗಿ ಮಸಾಜ್ ಮಾಡ್ಕೋತಿದ್ಲು. ಸೊ ಇವಾಗ ತುಂಬಾ ಕಷ್ಟ ಮಸಾಜ್ ಮಾಡೋದು ನನಗೆ, ಅವಳು ಮಲ್ಕೊಳ್ಳೋದೇ ಇಲ್ಲ ಒಂದು ಕಡೆ. ಸೊ ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಮಸಾಜ್ ಮಾಡ್ತೀನಿ. ಸೊ ತುಂಬಾ ಬಲವಂತ ಮಾಡೋಕ್ಕೂ ಹೋಗಲ್ಲ, ಇಷ್ಟ ಇದ್ದರೆ ಮಾಡಿಸ್ಕೊತಾಳೆ, ಅದನ್ನು ತುಂಬ ಕಷ್ಟ. ಸೊ ತಲೆಗೆ ಡೈಲಿ ಎಣ್ಣೆನೇ ಹಚ್ಚುತ್ತೀನಿ. ಸೊ ಅದರಿಂದ ಲೈಟಾಗಿ ಕೊಬ್ಬರಿ ಎಣ್ಣೆ ಮಸಾಜ್ ಮಾಡ್ತೀನಿ, ಯಾಕಂದರೆ ಚೆನ್ನಾಗಿ ನಿದ್ದೆ ಬರಲಿ ಅವಳಿಗೆ ಅಂತ. ಸೊ ಮುಖಕ್ಕಂತೂ ಅವಳ ಮುಖನೇ ಟಚ್ ಮಾಡಿಸ್ಕೊಳ್ಳಲ್ಲ. ಸೊ ತುಂಬ ಕಷ್ಟ ಮುಖಕ್ಕೆ ಮಸಾಜ್ ಮಾಡಬೇಕು ಅಂದರೆ. ಸೊ ಮಕ್ಕಳಿಗೆ ನಾವು ಈ ಥರ ಮಸಾಜ್ ಮಾಡೋದ್ರಿಂದ ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ ಮತ್ತು ಸ್ಕಿನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಮತ್ತು ತಾಯಿ ಮತ್ತು ಮಗುವಿನ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅವಳಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಮತ್ತು ಮಸಾಜ್ ಮಾಡೋದ್ರಿಂದ, ಮಸಾಜ್ ಮಾಡಿ ಸ್ನಾನ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ. ಸೊ ಅದರಿಂದ ನಾವು ಒನ್ ಡೇ ಬಿಟ್ಟು ಒನ್ ಡೇ ಮಿಸ್ ಮಾಡದೆ ಮಸಾಜ್ ಮಾಡ್ತೀವಿ. ಸೊ ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡೋದು, ಅದನ್ನು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿಕೊಂಡು ಅಪ್ಲೈ ಮಾಡ್ತೀನಿ. ಸೊ ಎಣ್ಣೆ ಆಲ್ಮೋಸ್ಟು ಎಲ್ಲ ಕಡೆ ಅಪ್ಲೈ ಆಗುವಂತೆ ಚೆನ್ನಾಗಿ ಅಪ್ಲೈ ಮಾಡಬೇಕು ಸ್ಕಿನ್ಗೆ. ಪ್ರತಿಯೊಂದು ಅಂದರೆ ಕೈ, ಕಾಲು, ಕಿವಿ, ಕತ್ತತ್ರ ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಒಂಥರ ರಿಲ್ಯಾಕ್ಸ್ ಫೀಲ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಸಾಜ್ ಮಾಡಿ ಅದಾದಮೇಲೆ ಇವಳು ಒಂದು 15 ಮಿನಿಟ್ಸ್ ಆರ್ 20 ಮಿನಿಟ್ಸ್ ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿ ನೀಟಾಗಿ ರೆಡಿಯಾಗಿ ಮೇಡಮ್ ಮಲಗಿಬಿಡ್ತಾರೆ. ಸೊ ಮಲ್ಕೊಂಡ್ರೆ ಒಂದು 2 ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಯಾಕಂದರೆ ಚೆನ್ನಾಗಿ ಆಯಿಲ್ ಮಸಾಜ್ ಎಲ್ಲ ಮಾಡಿರ್ತಾಳಲ್ಲ. ಸೊ ಅದರಿಂದ ಒಂದು 2 ಅವರ್ಸ್ ನಿದ್ದೆ ಮಾಡ್ತಾಳೆ ಚೆನ್ನಾಗಿ.
ಸಾಮಾನ್ಯವಾಗಿ ಆಯಿಲ್ ಮಸಾಜ್ ಮಾಡಬೇಕಾದ್ರೆ ಯಾವುದೇ ರೀತಿ ಬಟ್ಟೆಗಳನ್ನ ಯೂಸ್ ಮಾಡೋದು ಚೆನ್ನಾಗಿರಲ್ಲ, ಯಾಕಂದರೆ ಆಯಿಲು ದೇಹದಿಂದ ಬಟ್ಟೆಗೇ ಅಂಟ್ಕೊಬಿಡುತ್ತೆ ಜಾಸ್ತಿ. ಸೊ ಆ ಟೈಮಲ್ಲಿ ಚಾಪೆನ ಯೂಸ್ ಮಾಡೋದು ಬೆಟರು. ಸೊ ಅದರಿಂದ ನಾನು ಚಾಪೆನ ಯೂಸ್ ಮಾಡ್ತಿದ್ದೀನಿ. ಸೊ ಇವಾಗ ಅವಳು ಸ್ನಾನ ಮಾಡ್ಕೊಂಡು ಮಲಗಿದ್ದಾಳೆ. ಸೊ ಅವಳು 2 ಅವರ್ಸ್ ಬಿಟ್ಟು ಮತ್ತು ರೀಕಂಟಿನ್ಯೂ ವಿಡಿಯೋ. ಸೊ ನೋಡಿ, ಮೇಡಮ್ ಅವರು ಎದ್ದಿದ್ದಾರೆ, ಸ್ನಾನ ಮಾಡಿ ಮೇಕಪ್ ಮಾಡ್ಕೊಂಡು ಮಲಗಿದ್ರು. ಸೊ ಇವಾಗ ಎದ್ದು ಅವ್ರು ಆಟ ಆಡ್ತಿದ್ದಾರೆ. ಅವ್ರು ಎದ್ದ ತಕ್ಷಣ ಫೀಡಿಂಗ್ ಆಗಲಿ, ಫುಡ್ಡು ಯಾವುದೇ ಫುಡ್ ಆಗಲಿ ಅವಳು ತಿನ್ನೋಕೆ ಇಷ್ಟಪಡಲ್ಲ. ಆಮೇಲೆ ನಾನು ಕೊಡಲ್ಲ, ಯಾಕಂದರೆ ಅವಳು
ಸಾಮಾನ್ಯವಾಗಿ ಮಕ್ಕಳು ಎದ್ದಾಗ ಕೆಲವೊಂದು ಟೈಮಲ್ಲಿ ಅಳ್ತಿರ್ತಾರೆ, ಇಲ್ಲಾಂದರೆ ಇನ್ನೂ ನಿದ್ದೆ ಮೂಡಲ್ಲಿ ಇರ್ತಾರೆ. ಸೊ ಅವ್ರಿಗೆ ಒಂದು ರಿಲ್ಯಾಕ್ಸ್ ಮೈಂಡ್ ಸಿಕ್ಕಿದ ಮೇಲೆ ಈ ಥರ ಒಂದು ಹಾಫ್ ಆನ್ ಅವರ್ ಬಿಟ್ಟು ಫುಡ್ನ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ, ಮತ್ತು ಸ್ವಲ್ಪ ಹಸಿವು ಜಾಸ್ತಿ ಆಗಿರುತ್ತೆ. ಸೊ ಅದರಿಂದ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಕೊಡೋದು. ನಾನಿಲ್ಲಿ ಅವಳಿಗೆ ಈಗ ಮಧ್ಯಾಹ್ನ ಟೈಮು ಸಾಮಾನ್ಯವಾಗಿ ಸರಿನೇ ಮಾಡೋದು. ಸೊ ನಾನು ಯಾವ ರೀತಿ ಸರಿ ಮಾಡೋದು ಅನ್ನೋದನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ಸೊ ಒಂದು ಸರಿ ಓಪನ್ ಮಾಡಿ ನೋಡಿ. ಸೊ ಅವಳಿಗೆ ನಾನಿಲ್ಲಿ ಸ್ವಲ್ಪನೇ ಮಾಡೋದು, ಅವಳೇನು ಜಾಸ್ತಿ ತಿನ್ನಲ್ಲ. ಸೊ ಸ್ವಲ್ಪ ಮಾಡ್ತಿದ್ದೀನಿ, 1 ಟೀ ಸ್ಪೂನ್ ಆಗೋಷ್ಟು ಸ್ಪೂನಲ್ಲೇ ಮಾಡ್ತೀನಿ. ನಾನಿಲ್ಲಿ ಇದಕ್ಕೆ ಕಲ್ಸಕ್ಕರೆನ ಒಂದು ಏಲಕ್ಕಿ ಗಾತ್ರದಷ್ಟು ಕಲ್ಸಕ್ಕರೆನ ಹಾಕಿ ಸರಿನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜೊತೆಗೆ ಬಿಸಿನೀರು. 2:50 ಆಗಿದೆ ಅಂದರೆ ಅವಳು 1:30ಗೆ ಎದ್ದಿದ್ದು. ಸೊ 2 ಓ ಕ್ಲಾಕ್ ತನಕ ಚೆನ್ನಾಗಿ ಆಟ ಆಡಿದ್ದಾಳೆ. ನಾನು 2 ಓ ಕ್ಲಾಕಿಂದ ಒಂದು ಕಾಲು ಗಂಟೆ ಅವಳಿಗೇನು ಫುಡ್ ಬೇಕು ಅದನ್ನು ನಾನು ರೆಡಿ ಮಾಡ್ಕೊತೀನಿ. ಮಾಮೂಲಿ ರೆಗ್ಯುಲರಾಗಿ ಇದೇ ಟೈಮು ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ದಿನ 1 ಗಂಟೆಗೆ ಎದ್ದಿರ್ತಾಳೆ, ಒಂದೊಂದು ದಿನ 2 ಓ ಕ್ಲಾಕ್ ಎದ್ದಿರ್ತಾಳೆ. ಸೊ ಅವಳು ಯಾವ ರೀತಿ ಮಲ್ಕೋತಾಳೆ ಅದ್ರ ಮೇಲೆ ಡಿಪೆಂಡು. ಸೊ ಇದೇ ಟೈಮಿಂಗ್ಸ್ ಅಂತೇನಿಲ್ಲ. ಸೊ ಇವಾಗ ಅವಳು ಚೆನ್ನಾಗಿ ನಿದ್ದೆ ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಒಂದೊಂದು ಟೈಮ್ ತಿನ್ನಲ್ಲ, ಹಠ ಮಾಡ್ತಾಳೆ. ಅವಳಿಗಿಷ್ಟ ಇದ್ದರೆ ತಿಂತಾಳೆ. ನಾವು ಬಲವಂತ ಜಾಸ್ತಿ ಮಾಡೋಕ್ಕೋಗಲ್ಲ. ಅದಕ್ಕೆ ನಾನು ಮಾಡಬೇಕಾದ್ರೇ ಸರಿನಾ ಸ್ವಲ್ಪ ಕಡಿಮೆನೇ ಮಾಡ್ತೀನಿ, ಜಾಸ್ತಿ ಮಾಡಲ್ಲ, ವೇಸ್ಟ್ ಮಾಡಲ್ಲ. ಸೊ ಮಾಡಬೇಕಾದ್ರೇ ಸ್ವಲ್ಪ ಕಡಿಮೆ ಮಾಡಿ ನನಗೆ ಗೊತ್ತಾಗುತ್ತೆ ಅವಳು ಯಾವ ರೀತಿ ತಿಂತಾಳೆ, ಎಷ್ಟು ತಿಂತಾಳೆ ಅಂತ. ಸೊ ಒಂದು ಚಿಕ್ಕ ಸ್ಪೂನಲ್ಲಿ ಮಾಡಿದ್ದೆ ಇವತ್ತಷ್ಟೇ. ಸೊ ಅದನ್ನು ತಿಂದಿದ್ದಾಳೆ. ಸೊ ಅವಳು ಹೊಟ್ಟೆ ತುಂಬ ತಿಂದರೆ ಚೆನ್ನಾಗಿ ಆಟ ಆಡ್ತಾಳೆ, ಇಲ್ಲಾಂದರೆ ಸುಮ್ಮನೆ ಹಿಂಸೆ ಮಾಡ್ತಿರ್ತಾಳೆ ನಮಗೆ. ಅದರಿಂದ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಖುಷಿ. ಸೊ ಒಂದೆರಡು ಸ್ಪೂನ್ ನೀರು ಕುಡಿಸ್ತೀನಿ ನಾನು, ಬಿಸಿ ನೀರನ್ನೇ ಕುಡಿತಾಳೆ. ಒಂದೊಂದು ಟೈಮು ಮಧ್ಯಾಹ್ನ ಟೈಮು ಬಿಸಿ ರೈಸ್ ಬಿಸಿ ರೈಸ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ತುಪ್ಪನ ಹಾಕಿ ತಿನ್ನಿಸ್ತೀನಿ. ಏನಾದರೂ ಮಿಸ್ ಆದರೆ ಈ ಥರ ರಾಗಿ ಸರಿ ಮಾಡ್ತೀನಿ. ಇಲ್ಲ ಒನ್ ಟೈಮ್ ರಾಗಿ ಸರಿ, ಒನ್ ಟೈಮ್ ರೈಸು, ಆ ಥರ. ಯಾವ ಒಂದು ಡೇ ಟೈಮ್ ಅಂದರೆ ಡೇ ಟೈಮ್ ರಾಗಿ ಸರಿ, ಇಲ್ಲಾಂದರೆ ನೈಟ್ ಟೈಮ್ ರೈಸು, ಆ ಥರ ಚೇಂಜ್ ಮಾಡ್ಕೊಂಡು ತಿನ್ನಿಸ್ತೀನಿ. ನೀರು ಮಾತ್ರ ಅವಳು ತುಂಬಾ ಇಷ್ಟಪಟ್ಟು ಕುಡಿತಾಳೆ. ಯಾಕಂದರೆ ರಾಗಿ ಸರಿ ತಿಂದೇ ಇದ್ದರೂ ಪರವಾಗಿಲ್ಲ, ನೀರು ಮಾತ್ರ ಚೆನ್ನಾಗಿ ಕುಡಿತಾಳೆ. ಎಷ್ಟು ನೀರು ಕೊಟ್ಟರು ಸುಮ್ಮನೆ ಕುಡಿತಾಳೆ. ಸೊ ಅದರ ನೀರು ಜಾಸ್ತಿ ಕುಡಿದ್ರೆ ಹೊಟ್ಟೆ ತುಂಬಿಡುತ್ತೆ ಬೇಗ. ಸೊ ರಾಗಿ ಸರಿನೇ ಆಗ್ಬೋದು, ಯಾವುದೇ ಆಹಾರ ಪದಾರ್ಥನ ತಿನ್ನೋಕ್ಕಾಗಲ್ಲ. ಸೊ ಅದರಿಂದ ನಾನು ನೀರನ್ನ ಲಾಸ್ಟಲ್ಲಿ ಕುಡಿಸ್ತೀನಿ ಅವಳಿಗೆ. ಫಸ್ಟೇ ನೀರು ಕುಡಿದ್ಬಿಟ್ರೆ ಅವಳು ಊಟ ಮಾಡೋದನ್ನ ಬಿಟ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಕೊಡ್ತೀನಿ. ಅವ್ರ ಅಣ್ಣ ಬಂದಿದ್ದಾನೆ, ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದಾಳೆ ಇವತ್ತು.
ಅವಳ ಜೊತೆಗೆ ಆಟ ಆಡೋಕ್ಕೆ ತುಂಬ ಜನ ಬರ್ತಾರೆ. ಸೊ ಅವರೆಲ್ಲ ಚೆನ್ನಾಗಿ ಅವಳಿಗೆ ಆಟ ಆಡಿಸ್ಬಿಟ್ಟು ಹೋಗ್ತಾರೆ. ಅಕ್ಕಪಕ್ಕದ ಮನೆಯವರು ಮತ್ತು ಅವ್ಳ ಫ್ರೆಂಡ್ಸ್ ಇದ್ದಾರೆ ಒಂದಿಬ್ಬರು, ಅಂದರೆ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಇದ್ದಾರೆ. ಸೊ ಅವರೆಲ್ಲ ಬಂದು ಆಟ ಆಡಿಸ್ಬಿಟ್ಟು ಹೋಗ್ತಾರೆ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಅವಳ ಜೊತೆ. ಸೊ ಅದರಿಂದ ಈವ್ನಿಂಗ್ ಟೈಮಲ್ಲಿ ಚೆನ್ನಾಗಿ ಆಟ ಆಡ್ತಾಳೆ. ಸೊ ಇವತ್ತು ಅವ್ರ ಅಣ್ಣ ಬಂದಿರೋದ್ರಿಂದ ಅವ್ರ ಅಣ್ಣ ಮತ್ತು ಅವ್ರ ದೊಡ್ಡಮ್ಮವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾಳೆ. ಸೊ ಅದು ಒಂದು 5 o'clock ತನಕ ಇವತ್ತು ಆಟ ಆಡ್ತಾಳೆ ಚೆನ್ನಾಗಿ. ಸೊ ನಾನು ಯಾವುದೇ ರೀತಿ ಬೇರೆ ಫುಡ್ನ ತಿನ್ನಿಸಲ್ಲ. ನಾನು ಹೇಳ್ದಂಗೆ ಮಾರ್ನಿಂಗು ಫೀಡಿಂಗ್ ಒಂದೇ ಕೊಡೋದು, ಬೆಸ್ಟ್ ಫೀಡಿಂಗ್ ಒಂದೇ. ಅದು ಬಿಟ್ಟರೆ ಮಧ್ಯಾಹ್ನ ಸರಿ ಅಥವಾ ರೈಸ್ ಕೊಡ್ತೀನಿ. ಬಿಸಿ ರೈಸ್ಗೆ ಅದೇ ಉಪ್ಪು ಮತ್ತು ತುಪ್ಪ ಹಾಕ್ಕೊಂಡು ತಿನ್ನಿಸ್ತೀನಿ. ಮತ್ತು ಸಾಯಂಕಾಲ ಅಂದರೆ ರಾತ್ರಿ ರಾಗಿ ಸರಿ ಅಥವಾ ರೈಸು, ಇವಿಷ್ಟೇ. ನಾನು ಮಧ್ಯೆ ಯಾವುದೇ ರೀತಿ ಫುಡ್ಗಳನ್ನ ಕೊಡಲ್ಲ. ಅದ್ರ ಜೊತೆಗೆ ಅವಳಿಗೆ ನಾನು ಯಾವುದೇ ಬಿಸ್ಕೆಟ್ಟು ಏನೂ ಸಹ ರೂಢಿ ಮಾಡಿಲ್ಲ. ಚೆನ್ನಾಗಿ ಫೀಡ್ ಮಾಡ್ತೀನಿ ಅಷ್ಟೇ, ಅವಳಿಗೆ ಚೆನ್ನಾಗಿ ಫೀಡಿಂಗ್ ಕೊಡ್ತೀನಿ, ಅದೇ ಅವಳಿಗೆ ಹೊಟ್ಟೆ ತುಂಬುತ್ತೆ. ಸೊ ಯಾವುದೇ ಬೇರೆ ಐಟಮ್ಸ್ ಏನು ತಿನ್ಸೋಕ್ಕೆ ಹೋಗಲ್ಲ ನಾನು. ಸೊ ಕೆಲವೊಂದು ಸರಿ ಅವಳು ಹಾಲೇ ಕುಡಿದೇ ಇರ್ತಾಳೆ ಜಾಸ್ತಿ. ಸೊ ಆಗ ರಾಗಿ ಸರಿನೂ ಸಹ ತಿನ್ನಲ್ಲ. ಒಂದೊಂದು ದಿನ ನೈಟು ಅವಳು ಬೇಗ ಮಲ್ಕೊಬಿಟ್ರೆ ರಾಗಿ ಸರಿ ಮತ್ತು ರೈಸು ಯಾವುದನ್ನು ತಿನ್ನಲ್ಲ.
ಒಂದು ಮುತ್ತಿಕೊ, ಒಂದು ಮುತ್ತಿಕೊ, ಒಂದು ಮುತ್ತಿಕೊ.
ಸೊ ಅವಳು ಎಚ್ಚರ ಆದಾಗ ಫೀಡಿಂಗೇ ಕೊಡ್ತೀನಿ ಅಷ್ಟೇ ನಾನು. ಆ ಥರ ಕೆಲವೊಂದು ಟೈಮಲ್ಲಿ ಆ ಥರನೂ ಮಾಡ್ತಾಳೆ ಇವಳು.
ಅವೇನಾರು ಮಾಡಿ ಸುಮ್ಮನಿರು, ಮಾಡಿಸ್ತಾ.
ಸೊ ತುಂಬ ಆಯಾಸ ಆದಾಗ ಮಲ್ಕೊಬಿಡ್ತಾಳೆ ಬೇಗ. ಸೊ ಚೆನ್ನಾಗಿ ಆಟ ಆಡಿ ತುಂಬ ಸುಸ್ತಾಗ್ಬಿಟ್ರೆ ಮಲ್ಕೊಬಿಡ್ತಾಳೆ. ಅಂದರೆ 8 o'clock, 7:30 ಆ ಟೈಮಲ್ಲೇ ಮಲ್ಕೊಬಿಡ್ತಾಳೆ. ಸೊ ಆವಾಗ ನಾವು ನಿದ್ದೆಯಿಂದ ಎದುರಿಸಿದ್ರೆ ಅಳ್ತಾಳೆ ಅಂದ್ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ. ಸೊ ಆವಾಗ ಅವಳು ಯಾವುದೇ ರೀತಿ ಫುಡ್ನ ತಿನ್ನಲ್ಲ, ಮಲ್ಕೊಬಿಡ್ತಾಳೆ.
ಏನು ಬೇಡ ನಿಂಗೆ ಆದ್ಯ ಪುಟ್ಟ?
ಸೊ ಆ ದಿನಗಳಲ್ಲಿ ಅವಳು ಬೇಗ ಎಚ್ಚರ ಆಗ್ಬಿಡ್ತಾಳೆ. ಅಂದರೆ 3 ಗಂಟೆ, 3:30, 2 ಗಂಟೆ ಆ ಥರ ಎದ್ದು ಮತ್ತೆ ಫೀಡ್ ಮಾಡ್ತೀನಿ. ಸೊ ಮತ್ತೆ ಮಲ್ಕೋತಾಳೆ. ಸೊ ಈ ಥರ ಅವಳದು routine ಇರುತ್ತೆ. ಸೊ ಇವಾಗ ಅವಳು ತನ್ನ ಭಾಷೆಯಲ್ಲಿ ಏನೇನೋ ಮಾತಾಡ್ತಿರ್ತಾಳೆ, ಬಟ್ ನಾನು ಮೊಬೈಲ್ ಏನಾದರೂ ಅವಳಿಗೆ ವೀಡಿಯೋ ಮಾಡ್ತಿದ್ದೀನಿ ಅನ್ನೋದು ಅಬ್ಸರ್ವ್ ಮಾಡಿಬಿಟ್ರೆ ಏನೂ ಮಾತಾಡಲ್ಲ ಅವಳು.
ಅದ್ಯಾ ಅದ್ಯಾ ಇಲ್ಲಿ ನೋಡಿಲ್ಲ ಆದ್ಯ, ಊಟ ಮಾಡ್ತೀಯಾ? ಊಟ ಮಾಡ್ತೇನೆ, ಊಟ ಮಾಡ್ತೀಯಾ?
ಇಲ್ಲಾಂದರೆ ಇಷ್ಟೊತ್ತಿಗೆಲ್ಲ ತುಂಬ ಕಿರ್ಚ್ತಾಳೆ ಅವಳು, ತುಂಬ ಜೋರು ಸೌಂಡ್ ಮಾಡ್ತಾಳೆ.
ಇಲ್ಲಿ ಊಟ ಮಾಡ್ತೀಯಾ ಬಂಗಾರಿ? ಊಟ ಮಾಡ್ತೀಯಾ?
ಸೊ ಏನೋ ಇವತ್ತು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಿದೆಯೇನೋ, ಮೊಬೈಲ್ ಹಿಡ್ಕೊಂಡ್ರೆ ಸಾಕು ಯಾವುದೇ ಎಕ್ಸ್ಪ್ರೆಷನ್ನು ಕೊಡಲ್ಲ ಅವಳು ಕೆಲವೊಂದು ಟೈಮಲ್ಲಿ. ಸೊ ಅದರಿಂದ ಏನು ಹೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ ಅವಳು ಮೊಬೈಲ್ ಇಟ್ಕೊಂಡ್ರೆ. ಸೊ ಅದಕ್ಕೋಸ್ಕರ ಇವತ್ತು ಯಾವುದೇ ರೀತಿ ವಾಯ್ಸ್ನ ಕೇಳಿಲ್ಲ ನೀವು ಅವಳದು. ಇಲ್ಲ ನಾರ್ಮಲಾಗಿದ್ದಾಗ ಕೆಲವೊಂದು ಶಾರ್ಟ್ ವೀಡಿಯೋಗಳು ಹಾಕಿದ್ದೀನಿ ನೋಡಿ. ಸೊ ಅದರಲ್ಲಿ ತುಂಬ ಕಿರುಚ್ತಿರ್ತಾಳೆ, ಅವಳದೇ ಆದ ಭಾಷೆಗಳು ಮಾತಾಡ್ತಿರ್ತಾಳೆ, ಮಕ್ಕಳ ಭಾಷೆ ಇರುತ್ತಲ್ಲ ಆ ಥರ. ಬೈಕ್ ಅಂದರೆ ತುಂಬ ಇಷ್ಟ. ಈಗಿನ ಎಲ್ಲ ಮಕ್ಳಿಗೂ ಬೈಕು ಮೊಬೈಲು ಅಂದರೆ ಕ್ರೇಜು. ಸೊ ಅದೇ ರೀತಿ ಇವಳಿಗೂ ಬೈಕ್ ಅಂದರೆ ತುಂಬಾ ಇಷ್ಟ. ನಾನು ಬೈಕ್ ರೂಢಿ ಮಾಡಿರಲಿಲ್ಲ, ಅವ್ರ ಮಾವಂದಿರು ತುಂಬ ಜನ ಇದ್ದಾರೆ, ಸೊ ಅವ್ರು ರೂಢಿ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಬೈಕಲ್ಲಿ ಕೂರಿಸ್ಕೋತೀನಿ ಅಂದರೂ ಕೊಡ್ತಿರಲಿಲ್ಲ. ಸೊ ಈಗ ರೂಢಿ ಆಗಿಬಿಟ್ಟಿದ್ದಾಳೆ, ಯಾಕಂದರೆ ಇಷ್ಟು ದಿನ ಒಳಗಡೆನೇ ಇರ್ತಿದ್ಲು, ಇವಾಗ ಹೊರಗಡೆ ಬಂದಿದ್ದಾಳೆ. ಸೊ ನಾವು ಬೇಡ ಅನ್ನೋಕ್ಕಾಗಲ್ಲ. ಸೊ ಅದರಿಂದ ಅವಳಿಗೆ ಹೆಂಗೆ ಇಷ್ಟ ಮಾಡ್ತಾಳೆ. ನಾನು ಸಾಮಾನ್ಯವಾಗಿ 5 to 6 ಅಂದರೆ 1 ಅವರು ಟೆರೆಸ್ ಮೇಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಇವಳು ಏನಾದ್ರು ಮಲಗಿದ್ರೆ ನಮ್ಮ ಮಮ್ಮಿ ಕಾಯ್ತಿರ್ತಾರೆ ಅವಳನ್ನ, ಯಾಕಂದರೆ ಎಚ್ಚರ ಆಗಿಬಿಟ್ರೆ ಯಾರೂ ಇರಲ್ಲ ಅಂತ.
ಏನಾದ್ರು ಎದ್ದಿದ್ರೆ ಅವಳೂ ಸಹ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಅವಳಿಗೆ ಮರ ಗಿಡಗಳು ಅಂದರೆ ತುಂಬ ಇಷ್ಟ. ಯಾಕಂದರೆ ನಾನು ನೋಡ್ತಿರ್ತೀನಿ, ನಮ್ಮ ಮನೆ ಮುಂದೆ ಗಿಡಗಳಿದೆಯಲ್ಲ, ಅದನ್ನು ಯಾವಾಗಲೂ ಅಬ್ಸರ್ವ್ ಮಾಡ್ತಿರ್ತಾಳೆ ಅವಳು. ಗಾಳಿ ಬರ್ತಾ ಬಂದರೆ ಅದು ಎಲೆಗಳು ಸ್ವಲ್ಪ ಶೇಕ್ ಮಾಡೋದನ್ನು ಅವಳು ತುಂಬ ನೋಡಿ ಖುಷಿ ಪಡ್ತಿರ್ತಾಳೆ. ಅದಕ್ಕೋಸ್ಕರನೇ ಜಾಸ್ತಿ ನಾನು ಅವಳನ್ನ ಗಿಡ ಮರ ಗಿಡ ಕಡೆ ಕರ್ಕೊಂಡೋಗಿ ಎನ್ವೈರ್ನಮೆಂಟ್ನ ತೋರಿಸ್ತೀನಿ. ಮತ್ತು ಒಳ್ಳೆ ಗಾಳಿ ಬರುತ್ತೆ, ಶುದ್ಧವಾದ ಗಾಳಿ, ವಾತಾವರಣ ಚೆನ್ನಾಗಿರುತ್ತೆ. ಸೊ ಅದರಿಂದ ಅವಳ ಜೊತೆ ನಾನು 1 ಅವರ್ ಟೈಮ್ನ ಸ್ಪೆಂಡ್ ಮಾಡ್ತೀನಿ ಅಲ್ಲಿ. ಅವಳು ನೋಡಿ ಯಾವ ಥರ ಆಟ ಆಡ್ತಿದ್ದಾಳೆ ಅಲ್ಲಿ. ತುಂಬ ಚೆನ್ನಾಗಿ ಖುಷಿಯಿಂದ ಟೈಮ್ನ ಸ್ಪೆಂಡ್ ಮಾಡ್ತಾಳೆ ಅವಳು. ಅದಕ್ಕೋಸ್ಕರನೇ ಅವಳನ್ನ ಕರ್ಕೊಂಡು ಹೋಗ್ತೀನಿ. ಸೊ ಆನಂತರ 6 ಓ ಕ್ಲಾಕಿಗೆ ಬಂದು ಅವಳಿಗೆ ಡೈಲಿ ನಾನು ಮಿಸ್ ಮಾಡಿದೆ. ನಾನು ಬೇಕಾದರೆ ನಾನು ಯೂಟ್ಯೂಬ್ ವೀಡಿಯೋಗಳನ್ನ ನೋಡಿ ನಾನು ಅವಳಿಗೆ ಯಾವ ರೀತಿ ಯಾಕೆ ಎಣ್ಣೆನ ಹಾಕ್ತೀನಿ ಅಂತ. ಸೊ ಮಿಸ್ ಮಾಡದೆ ಡೈಲಿ ನಾನು ನತ್ತಿಗೆ ಮತ್ತು ಅವಳು ಕಾಲು ಪಾದಗಳಿಗೆ ಜೊತೆಗೆ ಕಣ್ಣು ಹುಬ್ಬಿನ ಮೇಲ್ಗಡೆ ಮತ್ತು ಅವಳದ್ದು ಪ್ರೈವೇಟ್ ಪಾರ್ಟ್ಗಳಿಗೆ ಮಿಸ್ ಮಾಡದೆ ಎಣ್ಣೆನ ಅಪ್ಲೈ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ದೇಹದಲ್ಲಿ ಉಷ್ಣಾಂಶ ಹೀರ್ಕೊಳ್ಳೋ ಕೆಪಾಸಿಟಿ ಈ ಹರಳೆಣ್ಣೆಗಿರುತ್ತೆ. ಸೊ ಅದಕ್ಕೆ ಅದನ್ನು ಲೈಟಾಗಿ ಬೆಚ್ಚಗೆ ಮಾಡಿಕೊಂಡು ಈ ಥರ ಮಾಡ್ತೀನಿ. ಸೊ ಕಣ್ಣಿನ ಮೇಲೆ ಹಾಕೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಪಾದಗಳಿಗೆ ಹಾಕೋದ್ರಿಂದ ಕಾಲು ಒಡೆಯಲ್ಲ ಫ್ಯೂಚರಲ್ಲಿ. ಸೊ ಅದಕ್ಕೋಸ್ಕರ ಈ ಥರ ಅಪ್ಲೈ ಮಾಡ್ತೀನಿ. ಈಗ ಫೀಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಅವಳು ಮಲ್ಕೋತಾಳೆ. ಇನ್ನು ಎದ್ದಿರೋದೇ ಅವಳು 8:30, 8 o'clock, 7:30 ಆ ಥರ. ಈಗ 8:30ಗೆ ಎದ್ದಿದ್ದಾಳೆ ಇವತ್ತು. ಸೊ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ. ಅದಾದಮೇಲೆ ನಾನು ಅವಳಿಗೆ ಸ್ವಲ್ಪ ರೈಸ್ ತಿನ್ನಿಸ್ತೀನಿ. ಸೊ ಈಗ TV time, madam TV ನೋಡ್ತಿದ್ದಾರೆ. ಈ ಅಡ್ವರ್ಟೈಸ್ಗಳು ಬಂದರೆ ತುಂಬ ಚೆನ್ನಾಗಿ TV ನೋಡ್ತಾಳೆ ಇವಳು. ಸೀರಿಯಲ್ ಬಂದರೆ ಆಟ ಆಡ್ತಿರ್ತಾಳೆ, ಅಡ್ವರ್ಟೈಸ್ ಬಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡ್ತಾಳೆ. ಸೊ ನಾವು ಊಟ ಮಾಡಬೇಕಾದ್ರೆ ತಟ್ಟೆ ಎಳೆಯೋದು ಇದೆಲ್ಲ ಮಾಡ್ತಿರ್ತಾಳೆ. ಸೊ ಅದಕ್ಕೋಸ್ಕರ ನಾವು ಅವಳು ಮಲಗಿದ್ರೆ ಅವಳು ಏಳೋಕ್ಕೂ ಮುಂಚೆ ಊಟ ಮಾಡ್ಕೋತೀವಿ. ಇಲ್ಲ ಅವಳು ಇದ್ದಿದ್ರೆ ಯಾರಾದ್ರು ಒಬ್ಬರು ಬೇರೆಯವ್ರು ಕರ್ಕೊಂಡು ಇನ್ನೊಬ್ರು ಊಟ ಮಾಡ್ತೀವಿ, ಆ ಥರ ಮಾಡ್ತೀವಿ. ಇಲ್ಲಾಂದರೆ ಇವಳು ತುಂಬಾ ಗಲಾಟೆ, ತಟ್ಟೆ ಎಲ್ಲ ಎಳೆದಾಕ್ಬಿಡ್ತಾಳೆ. ಸೊ ಅದರಿಂದ ಊಟ ಮಾಡಬೇಕಾದ್ರೆ ಒಬ್ರು ಕರ್ಕೊಂಡಿರಬೇಕು, ಒಬ್ರು ಊಟ ಮಾಡಬೇಕು, ಆ ಥರ ಎಕ್ಸ್ಚೇಂಜ್ ಮಾಡ್ಕೋತೀವಿ ನಾನು ಮತ್ತು ನಮ್ಮ ಮಮ್ಮಿ. ನಾವೇನೇ ತಿನ್ಸಿದ್ರು ಅವಳಿಗೂ ಸ್ವಲ್ಪ ತಿನ್ನಿಸ್ತೀವಿ. ಬಟ್ ಅವಳು ಒಂದು ಸರಿ ಎರಡು ಸರಿ ಹಾಕಿಸ್ಕೋತಾಳೆ ಅಷ್ಟೆ, ಆಮೇಲೆ ಬೇಡ ಅಂದ್ಬಿಡ್ತಾಳೆ. ಸೊ ಅದರಿಂದ ಅವಳಿಗೆ ಸೆಪ್ರೇಟ್ ಅವಳು ಏನು ಫುಡ್ ಇದೆ ಅವಳು ಅದನ್ನೇ ಕೊಡ್ತೀವಿ ಅಷ್ಟೇ. ಇವಾಗ ನೋಡಿ ರೈಸ್ ತಿನ್ನಿಸ್ತಿದ್ದೀನಿ, ಅವಳು ತಿಂತಾಯಿಲ್ಲ. ಸೊ ಅದಕ್ಕೆ ನಾನೇನು ಜಾಸ್ತಿ ಬಲವಂತ ಮಾಡಲಿಲ್ಲ, ಯಾಕಂದರೆ ಫೀಡಿಂಗೇ ಮಾಡ್ತೀನಿ ಚೆನ್ನಾಗಿ. ಸೊ ಅದರಿಂದ ಜಾಸ್ತಿ ಬಲವಂತ ಮಾಡಲಿಲ್ಲ. ಮಾರ್ನಿಂಗಿಂದ ಏನೂ ತಿಂದೇ ಇಲ್ಲ ಅಂದರೆ ಹೇಗಾದರೂ ಮಾಡಿ ಆಟ ಎಲ್ಲ ಆಡಿಸಿ ಬೇರೆ ಸ್ಪೂನ್ ಅದು ಇದು ಕೊಟ್ಟು ತಿನ್ನಿಸ್ತೀನಿ. ಬಟ್ ಅವಳಿಗೆ ತುಂಬ ಬಲವಂತ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ನಾನು ಬಲವಂತ ಮಾಡಿ ತಿನ್ನಿಸಿದ್ರೆ ಅವಳು ವಾಮಿಟ್ ಮಾಡಿಬಿಡ್ತಾಳೆ. ಸೊ ಅದರಿಂದ ನಾನು ಜಾಸ್ತಿ ಬಲವಂತ ಮಾಡಲ್ಲ. ಒಂದು 4ರಿಂದ 5 ತುತ್ತು ತಿಂದ್ರೂ ಓಕೆ, ಸ್ವಲ್ಪ ನೀರು ಜಾಸ್ತಿ ಕುಡಿಸ್ತೀನಿ ಆ ಟೈಮಲ್ಲಿ. ಊಟ ಕಮ್ಮಿ ಮಾಡಿದ್ರೆ ಸ್ವಲ್ಪ ನೀರನ್ನ ಜಾಸ್ತಿ ಕುಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೀಡಿಂಗ್ ಮಾಡ್ತೀನಿ. ಸೊ ಅದರಿಂದ ಅವಳು ಆರಾಮಾಗಿ ನಿದ್ದೆ ಮಾಡ್ತಾಳೆ. ಸೊ ಹೊಟ್ಟೆ ಹಸಿವಾದರೆ ಅವಳು ಎಚ್ಚರ ಆಗ್ತಾಳಲ್ಲ, ಅವಾಗ ಫೀಡಿಂಗ್ ಮಾಡ್ತೀನಿ. ಸೊ ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಇವತ್ತು ಅವಳು ಜಾಸ್ತಿ ಊಟ ಮಾಡಲಿಲ್ಲ, ಅಂದರೆ ಮಧ್ಯಾಹ್ನ ಸರಿ ತಿಂದಿದ್ದಷ್ಟೇ, ಇವಾಗ ಅನ್ನ ತಿನ್ನಿಲ್ಲ ಅವಳು. ಸೊ ನಾನು ಸಹ ಜಾಸ್ತಿ ಫೋರ್ಸ್ ಮಾಡೋಕ್ಕೋಗಲ್ಲ, ಫೀಡಿಂಗೇ ಕೊಟ್ಟು ನಿದ್ದೆ ಮಾಡ್ತಾಳೆ ಅವಳೇನು ಅದೇನು ಪ್ರಾಬ್ಲಮ್ ಇಲ್ಲ ಅವಳಿಗೆ. ಸೊ ಇವಾಗ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದಾಳೆ, ಚೆನ್ನಾಗಿ ಆಟ ಆಡ್ತಾಳೆ. ಒಟ್ಟಿನಲ್ಲಿ ಹೊಟ್ಟೆ ತುಂಬಲಿ ತುಂಬದೆ ಇರಲಿ, ಚೆನ್ನಾಗಿ ಆಟ ಆಡ್ತಾಳೆ.
ಅದೇ ಅಜ್ಜಿ ಹೆಂಗೆ ಕೆಮ್ಮದು? ಹಾಂ,
ಬಿದ್ದಿರೋದನ್ನೆಲ್ಲ ತಗೊಂಡು ಬಾಯಿಗೆ ಹಾಕೋತಾಳೆ, ಏನಲ್ಲಿ ಏನು ಆರಾಮಿದ್ದಿರಲಿ. ಅದರಿಂದ ಈ ಟೈಮಲ್ಲಿ ತುಂಬ ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸೊ ಒಬ್ರು ಇರಲೇಬೇಕು, ಮತ್ತು ಮನೆ ಯಾವಾಗಲೂ ನೀಟಾಗಿರಬೇಕು. ನಾವು ಅಷ್ಟೇ ಡೈಲಿ 2 ಟೈಮ್ಸು ಕ್ಲೀನ್ ಮಾಡ್ತೀವಿ, ಮಾರ್ನಿಂಗ್ ಮತ್ತು ಈವ್ನಿಂಗು. ಯಾಕಂದರೆ ಅವಳು ನಾವು ಎಷ್ಟೇ ಚಾಪೆ ಹಾಸಿದ್ರು ಅದ್ರ ಮೇಲೆ ಮಲಗಲ್ಲ ಅವಳು, ಕೆಳಗಡೆನೇ ಬಂದ್ಬಿಟ್ಟು ಆಟ ಆಡ್ತಿರ್ತಾಳೆ. ಸೊ ಏನೇ ಬಿದ್ದಿದ್ರು, ಒಂದು ಸಣ್ಣ ವಸ್ತು ಬಿದ್ದಿದ್ರು ಸಹ ಅದನ್ನ ಎತ್ತಿ ಬಾಯಿಗೆ ಹಾಕ್ಕೊಬಿಡ್ತಾಳೆ. ಸೊ ಅದರಿಂದ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು ನಾವು ಈ ಟೈಮಲ್ಲಿ ಮಕ್ಕಳನ್ನ.
ಬೇಡ, ತಗೊಳ್ಳಿ.
ಆಲ್ಮೋಸ್ಟು ಅವಳು ಯಾವಾಗ ತವೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ
ಬೇಡವಾ? ಇಲ್ಲ ನೋಡು, ಏನು ಬೇಡ,
ಅದೊಂದೇ ನೀ ಕಲ್ತಿರೋದು, ಅದೊಂದೇ ಕಲ್ತಿರೋದು,
ಅವರು ತಪ್ಪು ಸರಿ ಯಾವುದು ಅಂತ ತಿಳಿಯೋ ತನಕನೂ ಸ್ವಲ್ಪ ಜೋಪಾನವಾಗಿ ನೋಡ್ಕೋಬೇಕು ನಾವು ಮಕ್ಕಳನ್ನ.
ಏನು ಬೇಡಪ್ಪ ಚಿನ್ನಮ್ಮ
ಅದೊಂದೇ ಕಲ್ತಿರೋದು ಕಣೆ ನೀನು. ಏಯ್, ನಂಗೆ ಗೊತ್ತಿದೆ,
ಅನ್ನಲ್ವಾ? ಅಮ್ಮ ಅಮ್ಮ ಅನ್ನಲ್ವಾ? ಇಲ್ಲ ನೋಡಿ, ಅದೇ ಅಮ್ಮ ಅಮ್ಮ ಬೇಡ.
ಅದೇ ಕಲ್ತಿರೋದವ ಅದು. ತಗೊಳ್ಳೆ, ತಗೋ ಚಿನ್ನಮ್ಮ. ಸಿ ಖಾರ ಆಗದ ಕಣ, ತಗೊಳ್ಳೆ. ಎಂಜ ತಗ ಚಿಕ್ಕಣಿ ಆನು ಆ ಆ. ಬೇಡವಾ? ಹ್ಞೂ, ಬೇಡವಾ?
ಇಷ್ಟು ಅವಳ daily routine. So timings changes ಆಗ್ತಿರುತ್ತೆ, ಬಟ್ ಅವಳು ಮಾಡೋ ಕೆಲಸ ಎಲ್ಲ ಸೇಮ್ ಇರುತ್ತೆ. ಸೊ ಬೇರೆಯವ್ರ ಜೊತೆ ಆಟ ಆಡ್ತಿರ್ತಾಳೆ, ಪರ್ಸನ್ ಚೇಂಜ್ ಇರ್ತಾರೆ ಅಷ್ಟೇ. ಅಂದರೆ ಇವತ್ತು ಅವ್ರ ಅಣ್ಣ ಇದ್ದ, ಬಟ್ ಬೇರೆಯವ್ರು ಬರ್ತಾರೆ, ಆಟ ಆಡಿಸ್ತಾರೆ. ನಾನು ಮಾಡಿದಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.